ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಂ ಸಾಯಿರಾಮ್. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಬ್ಲಾಕೇಜ್ಗಳನ್ನು ರಿಮೂವ್ ಕೂಡ ಮಾಡ್ತಾ ಇದ್ದಾರೆ ಅನ್ನುವುದರ ಬಗ್ಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾದರೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗನ್ನು ಶುರು ಮಾಡ್ತಾ ಇದ್ದೀನಿ. ಓಂ ಸಾಯಿರಾಮ್. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ಬಾಬಾರವರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಬಾಬಾರವರನ್ನು ಸ್ಮರಣೆ ಮಾಡಿ ಈ ರೀಡಿಂಗನ್ನು ನೋಡ್ತೀರೋ ಅದಕ್ಕೆ ತಕ್ಕ ಹಾಗೆ ನಿಮಗೆ ಕೆಲವು ವಿಚಾರಗಳು ರೆಸೊನೇಟ್ ಆಗ್ತಾ ಹೋಗ್ತವೆ. ಅದರಿಂದ ನೀವು ಕೆಲವು ಸುಧಾರಣೆಗಳನ್ನು ತಂದ್ಕೊಳ್ಬೋದು, ಆತ್ಮವಿಶ್ವಾಸದಿಂದ ನೀವು ಕೆಲವು ನಿರ್ಧಾರಗಳನ್ನು ಕೂಡ ತಗೊಳ್ಬೋದು. ಸ್ನೇಹಿತರೆ, ಮೊದಲನೆಯದಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿರುವ ಕೆಲವು ಕತ್ತಲೆಗಳನ್ನು ನಾನು ದೂರ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಮುಖದಲ್ಲಿ ಯಾವ ರೀತಿಯ ಒಂದು ಭಯ ಇದೆಯಲ್ಲ, ಆತಂಕ ಇದೆಯಲ್ಲ, ಈ ಸಂದರ್ಭದಲ್ಲಿ ಒಂದು ದುಃಖ ಆವರಿಸಿದೆಯಲ್ಲ ನಿಮ್ಮ ಸುತ್ತ, ಅದನ್ನು ನಾನು ನಿವಾರಣೆ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಈ ಸಂದರ್ಭದಲ್ಲಿ ಕೆಲವು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಜೀವನ ನಡೆಸೋದೇ ಕಷ್ಟ ಅನ್ನುವ ದುಸ್ಥಿತಿಯಲ್ಲಿದ್ದೀರಾ, ಬಾಬಾರವರ ಶರಣದಲ್ಲಿದ್ದೀರಾ, ಬಾಬಾ ನಿಮ್ಮ ಕೈ ಹಿಡಿದು ಆಶೀರ್ವಾದ ಮಾಡ್ತಿದ್ದಾರೆ. ನಿನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಬ್ಲಾಕೇಜ್ಗಳನ್ನು ನಾನು ರಿಮೂವ್ ಮಾಡಲಿಕ್ಕೆ, ಅಂದರೆ ಹೊರ ಹಾಕಲಿಕ್ಕೆ ಅಂತ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ. ಹಾಗಾಗಿ ನಿನ್ನಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನಿನ್ನ ಸುತ್ತ ಇರುವ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಇಲ್ಲ ನಿನ್ನ ಹಿಂದಿನ ಪ್ರಾರಬ್ಧ ಕರ್ಮಗಳು, ಅಂದರೆ ಏನು ಕೆಟ್ಟ ಕರ್ಮ ಮಾಡಿ ಅದರಿಂದ ಈ ಜನ್ಮದಲ್ಲಿ ನೀವು ದುಃಖವನ್ನು ಅನುಭವಿಸ್ತಾ ಇದ್ದೀರಲ್ಲ, ಆ ಎಲ್ಲ ಕರ್ಮದ ಭಾರವನ್ನು ನಾನು ಭರಿಸ್ತೀನಿ. ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಮೂಡಿಸ್ತೀನಿ. ನನ್ನ ಮೇಲೆ ನಂಬಿಕೆ ಇಡು, ಧ್ಯಾನ ಮಾಡು, ಸ್ಮರಣೆ ಮಾಡು, ಪ್ರಾಮಾಣಿಕ ಪ್ರಯತ್ನವಿರಲಿ, ಆತ್ಮವಿಶ್ವಾಸದಿಂದ ಮುಂದೆ ಸಾಗು, ನಾನು ನಿನ್ನ ಜೊತೆ ಇದ್ದೀನಿ, ಅದರ ಅನುಭೂತಿಯನ್ನು ನಾನು ಹೆಜ್ಜೆ ಹೆಜ್ಜೆಗೂ ಮೂಡಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೊದಲನೇದಾಗಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಅಧ್ಯಾಯಗಳನ್ನು ದೂರ ಮಾಡ್ತಾರೆ, ಅಂದರೆ ಅವುಗಳನ್ನು ರಿಮೂವ್ ಮಾಡ್ತಾರೆ. ಅಂದರೆ ನಿಮ್ಮ ಹಿಂದಿನ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ನೋವನ್ನು ಅನುಭವಿಸಿದ್ರು, ಕೆಲವು ವಿಚಾರಗಳನ್ನ ದೂರ ಮಾಡ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಆ ಎಲ್ಲ ಅಧ್ಯಾಯಗಳನ್ನು ನಾನೇ ಅಂತ್ಯಗೊಳಿಸ್ತೀನಿ ನನ್ನ ಕೈಯಾರೆ. ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯದನ್ನು ನಾನು ತುಂಬಿಸ್ತೀನಿ. ಹಾಗಾಗಿ ನಿನ್ನ ಜೀವನದಲ್ಲಿರುವ ಕೆಲವು ಕೆಟ್ಟ ಅಧ್ಯಾಯಗಳು ಇಲ್ಲಿಗೆ ಮುಕ್ತಾಯವಾಗ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನಂಬಿಕೆ ಇಡಿ. ಕನಸಿನ ಮೂಲಕ ಆಗಾಗ ನಾನು ನಿನ್ನನ್ನು ಸಂಪರ್ಕ ಮಾಡ್ತೀನಿ, ನಾನು ಯಾವಾಗಲೂ ನಿನ್ನನ್ನು ಒಂಟಿಯಾಗಿ ಬಿಟ್ಟಿಲ್ಲ. ಅನೇಕ ರೀತಿಲಿ, ಅಂದರೆ ನೀವು ಯಾವೆಲ್ಲ ರೀತಿಲಿ ಬಾಬಾರವರನ್ನು ಸ್ಮರಣೆ ಮಾಡ್ತಿರೋ, ಯಾವ ಸಂದರ್ಭದಲ್ಲಿ ಇರ್ತೀರೋ, ಇಲ್ಲ ಎಲ್ಲಿಗಾದರೂ ಹೋಗಬೇಕಾದ್ರಾಗಿರ್ಬೋದು, ಇಲ್ಲ ಒಂಟಿ ಆದಾಗ, ದುಃಖದಲ್ಲಿದ್ದಾಗ, ಇಲ್ಲ ಯಾರಾದರೂ ನೋವಾಗೋ ರೀತಿಲಿ ಮಾತಾಡಿದಾಗ, ಇಲ್ಲ ನಿಮ್ಗೆ ಯಾವುದಾದ್ರೂ ವಿಚಾರದಲ್ಲಿ ಭಯವಾದಾಗ, ನೀವು ಅಲ್ಲೆಲ್ಲ ಬಾಬಾರವರ ಸ್ಮರಣೆಯನ್ನು ಮಾಡ್ತಿದ್ರೆ ಬಾಬಾ ಹೇಳ್ತಿದ್ರೆ ಆ ಸಮಯದಲ್ಲಿ ನಾನು ಖಂಡಿತ ನಿಮ್ಮ ಜೊತೆಯಲ್ಲೇ ಇದ್ದೆ, ಜೊತೆಯಲ್ಲೇ ಇರ್ತೀನಿ ನಿಮ್ಮ ನಂಬಿಕೆಯಲ್ಲಿ ಯಾವಾಗಲೂ ಕೂಡ. ಹಾಗಾಗಿ ಆ ಸಮಸ್ಯೆಯಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯವಾಗ್ತಾ ಇರೋದು ಅನ್ನೋ ರೀತಿಲಿ, ಅಂದರೆ ಅಲ್ಲಿರುವ ಪರಿಸ್ಥಿತಿಗಳನ್ನಾಗಿರ್ಬೋದು, ಅಲ್ಲಿರುವ ಜನರನ್ನಾಗಿರ್ಬೋದು ಎದುರಿಸಲಿಕ್ಕೆ ಸಾಧ್ಯ ಆಗ್ತಾ ಇರೋದು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಂಬಿಕೆ ಇಡಿ, ಮುಂದುವರಿರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಆಕಸ್ಮಿಕ ಬದಲಾವಣೆಗಳು ಆಗಿದ್ದಾವೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆಗತ್ತೆ ಅನ್ನೋದರ ಪರಿಕಲ್ಪನೆ ಕೂಡ ನಿಮಗಿದೆ. ಆದರೆ ಅವು ಆಕಸ್ಮಿಕ ಅಲ್ಲ, ನನ್ನ ಪ್ರೇರಣೆಯಂತೆ, ನನ್ನ ನಿರ್ಧಾರದಂತೆ ಎಲ್ಲ ರೀತಿಯ ಸಿದ್ಧತೆಯಾಗಿದೆ. ಅದರ ಪ್ರಕಾರ ನಿಮ್ಮ ಒಂದು ಶುದ್ಧತೆಯ ಪ್ರಾರ್ಥನೆಗೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಾನು ಒಂದು ಬದಲಾವಣೆಯನ್ನು ತುಂಬಿಸ್ತಾ ಇದ್ದೀನಿ. ನೀವು ಯಾವುದರ ಬಗ್ಗೆ ಹೆಚ್ಚು ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಈ ದಿನಗಳಲ್ಲಿ ಆ ವಿಚಾರ ಖಂಡಿತವಾಗಿಯೂ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಆದಷ್ಟು ಬೇಗನೆ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ ಬಾಬಾ. ಖಂಡಿತ ಅದು ನೀವು ಯಾವ ವಿಚಾರದಲ್ಲಿ ಹೆಚ್ಚಿನ ಒಂದು ದೃಢವಾದ ವಿಶ್ವಾಸ ಇಟ್ಟು ಅವರ ಪಾದಗಳಲ್ಲಿ ಆ ವಿಚಾರವನ್ನು ಏನು ಸಮರ್ಪಣೆ ಮಾಡಿದ್ರಲ್ಲ, ಆ ವಿಚಾರದ ಪ್ರತಿಯಾಗಿ ಬಾಬಾ ನಿಮ್ಮ ಜೀವನದಲ್ಲಿ ಅದೇ ರೀತಿಯ ಒಂದು ಸಂತೋಷದ ಶುಭ ಸಮಾಚಾರವನ್ನು ತುಂಬಿಸಲು ಹೊರಟಿದ್ದಾರೆ. ಖಂಡಿತ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದು ನಡೆಯುತ್ತೆ, ಗುಡ್ ನ್ಯೂಸ್ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಕೆಲವರು ಮನೆ ಬದಲಾವಣೆಯನ್ನು ಮಾಡಬೇಕು ಅಂತ ಕೂಡ ಇದ್ದೀರಾ, ಖಂಡಿತವಾಗಿಯೂ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಬಾಬಾ ಹೇಳ್ತಾ ಇದ್ದಾರೆ, ನನ್ನ ಕೃಪೆ ಆಶೀರ್ವಾದ ಎಂದಿಗೂ ಲಿಮಿಟ್ ಅಲ್ಲ, ಅಂದರೆ ಅನ್ಲಿಮಿಟೆಡ್ ಅದು. ನೀವು ಅವರ ಪಾದಗಳಲ್ಲಿ ನಂಬಿಕೆ ಇಟ್ಟು ನೀವು ವಿಶ್ವಾಸದಿಂದ ಅವರನ್ನು ಕೂಗಿದರೆ ನಾನು ಯಾವುದಾದರೂ ರೂಪದಲ್ಲಿ ನಾನು ನಿಮ್ಮ ಬಳಿ ಬಂದೇ ಬರ್ತೀನಿ. ಹಾಗೆ ನಿಮಗೆ ಬೇಕಾದ ಸಂದರ್ಭದಲ್ಲಿ ನಾನು ನಿಮ್ಮ ಬಳಿ ರಕ್ಷಣೆಯಾಗಿರ್ತೀನಿ, ಒಂದು ಆಸರೆಯಾಗಿ ನಿಲ್ತೀನಿ. ಖಂಡಿತ ನಿಮ್ಮ ನಂಬಿಕೆಯಲ್ಲಿ ನಾನು ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನ ಒಂದು ವಿಭಿನ್ನ ರೀತಿಯಲ್ಲಿ ಬದಲಾವಣೆಗೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ. ಖಂಡಿತ ನೀವೇನು ಅಂದ್ಕೊಂಡಿದ್ರೋ ಅದು ನಡೆಯುತ್ತೆ. ನಿಮ್ಮ ಪಾಸ್ಟ್ ಏನಾಗಿತ್ತಲ್ಲ, ಒಂದು ಬಹಳ ನೋವಿನಿಂದ ಕೂಡಿತ್ತು, ಇಲ್ಲ ಗೊಂದಲದಲ್ಲಿದ್ದಿರಿ. ಬಾಬಾ ಹೇಳ್ತಾ ಇದ್ದಾರೆ, ನೀವು ಆ ಗೊಂದಲ, ಆ ನೋವನ್ನು ಕಳ್ಕೊಳ್ಳುವ ಸಮಯ ಬಂದಿದೆ. ಖಂಡಿತ ನಾನು ನಿಮ್ಮ ಜೊತೆಗಿದ್ದು ಆ ಎಲ್ಲ ರೀತಿಯ ಪರಿವರ್ತನೆಯನ್ನು ತಂದ್ಕೊಡ್ತೀನಿ. ಯಾವುದಕ್ಕೂ ಹೆದರೋದು ಬೇಡ. ಯಾರು ಕೂಡ ಇಲ್ಲಿ ನಿನ್ನನ್ನು ಏನೂ ಮಾಡೋಕ್ಕಾಗೋದಿಲ್ಲ. ನನ್ನ ರಕ್ಷಣೆಯಲ್ಲಿ ಇದೆಯಾ ಅನ್ನೋ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ಯಾರೂ ಕೂಡ ನಿನ್ನನ್ನು ಟಚ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಕೆಲವೊಂದು ಸಾರಿ ನಿಮ್ಮ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಕುಗ್ಗಿದೆ ಅಂದರೆ ಈ ಸಮಯದಲ್ಲಿ ನೀವು ದೇವ್ರ ಮೇಲೆ ಕೂಡ ನಂಬಿಕೆಯನ್ನು ಕಳ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತದೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿರಾಶರಾಗಬೇಡಿ, ನಿಮ್ಮ ಜೊತೆ ದೈವಿ ಶಕ್ತಿಯ ಊರ್ಜೆಗಳು ಇವೆ, ಅದಕ್ಕಾಗಿಯೇ ನಿಮ್ಮಲ್ಲಿ ಬದಲಾವಣೆ ಆಗ್ತಾ ಇರೋದು. ಹಿಂದೆ ಆಗಿದ್ದರೆ ನೀವೇನು ಮಾಡ್ತಾ ಇದ್ರೋ ಇಲ್ಲ ಮುಂದೆ ಹೋಗ್ತಾ ಇದ್ದೀರೋ ಅದೇ ಜೀವನ ಸರಿ, ನಾನು ಮಾಡ್ತಾ ಇರೋದೇ ಸರಿ ಅನ್ನೋ ರೀತಿಲಿ ಇದ್ರಿ. ಆದರೆ ಈಗ ಗುರುವಿನಲ್ಲಿ ಸಮರ್ಪಣೆ ಆಗಿದ್ದೀರಿ, ಆ ದೈವದ ಮೊರೆ ಹೋಗಿದ್ದೀರಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ, ಒಂದು ಒಳ್ಳೆ ರೀತಿಯ ಜೀವನವನ್ನು ಕಟ್ಕೊಳ್ಳೋಕೆ ಒಂದು ಅವಕಾಶ ಕೊಡಿ ಅನ್ನೋ ರೀತಿಲಿ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ. ಅಂದರೆ ಖಂಡಿತ ದೈವಿ ಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಅಂದರೆ ನೀವೀಗ ಯಾವ ರೀತಿ ಬದಲಾಗಿದ್ದೀರಾ ಅಂದರೆ ನಿಮ್ಮ ಸುತ್ತ ಒಂದು ಒಳ್ಳೆಯ ಸಕಾರಾತ್ಮಕ ಜನರನ್ನಾಗಿರ್ಬೋದು, ಒಂದು ವಿಚಾರಗಳನ್ನಾಗಿರ್ಬೋದು ತುಂಬಿಸ್ಕೊಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮಲ್ಲೇ ಒಂದು ಯುದ್ಧ ನಡೀತಾ ಇದೆ. ಅಂದರೆ ನೀವು ಹಿಂದಿನಂತೆ ಇದ್ದಿದ್ರೆ ಯಾವುದಕ್ಕೂ ಹೆದರ್ತಿರ್ಲಿಲ್ಲ. ಆದರೆ ಈಗ ನೀವೀಗ ತುಂಬ ಬದಲಾಗಿದ್ದೀರಾ. ಒಳ್ಳೇದ ಕಡೆಗೆ ಹೋಗಬೇಕು, ಒಳ್ಳೇದನ್ನೇ ನನ್ನ ಜೀವನದಲ್ಲಿ ತುಂಬಿಸ್ಬೇಕು, ಒಳ್ಳೇದಾದರೆ ಶಾಶ್ವತವಾಗಿರುತ್ತೆ ನನ್ನ ಜೊತೆ, ಹಾಗಾಗಿ ಕೆಟ್ಟ ಯೋಚನೆ ಬೇಡ, ಯಾವ ರೀತಿಲೂ ನಾನು ಯಾರಿಗೂ ಕೆಟ್ಟದನ್ನು ಬಯಸೋದು ಬೇಡ ಅನ್ನೋ ರೀತಿಲಿ ನೀವು ಬದಲಾಗಿದ್ದೀರಲ್ಲ. ಹಾಗಾಗಿ ಅದು ಒಂದು ಹೋರಾಟ ಅಂತ ಹೇಳಿ ಅನಿಸುತ್ತೆ. ಹೊಸದೊಂದು ತಿರುವು ಕಂಡುಕೊಂಡಾಗ ಅದಕ್ಕೆ ಒಗ್ಗಿಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಹೇಳಿ ಅನಿಸ್ಬೋದು. ಆದರೆ ನೀವು ಆಯ್ಕೆ ಮಾಡ್ಕೊಂಡಿರೋ ದಾರಿ ಚೆನ್ನಾಗಿದೆ, ಅದರಲ್ಲಿ ಮುಂದೆ ಹೋಗ್ರಿ, ಖಂಡಿತವಾಗಿಯೂ ಫಲ ಸಿಗತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವು ಪರಿಸ್ಥಿತಿಗಳನ್ನು, ಜನರನ್ನಾಗಿರ್ಬೋದು, ಕೆಲವು ವಾತಾವರಣವನ್ನಾಗಿರ್ಬೋದು ಎದುರಿಸಲೇಬೇಕಾಗತ್ತೆ. ಆದರೆ ನೀವೆಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿ ಆ ಬದಲಾವಣೆ ಕಡೆ ಹೋಗ್ತಾ ಇದ್ದೀರಾ. ಅಂದರೆ ನಿಮ್ಮ ಸುತ್ತ ಈಗ ಒಂದು ಸಕಾರಾತ್ಮಕ ಸೋಲ್, ಅಂದರೆ ಒಂದು ಆತ್ಮಗಳನ್ನು ನೀವು ಆಕರ್ಷಣೆ ಮಾಡ್ಕೊಂಡಿದ್ದೀರಾ.
ಅಂದರೆ ಒಳ್ಳೆಯವರನ್ನು ಆಕರ್ಷಣೆ ಮಾಡ್ಕೊಂಡಿದ್ದಾರೆ, ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಂಡಿದ್ದಾರೆ. ಅವರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಇದೆ. ಈ ಸಮಯದಲ್ಲಿ ಅಂದರೆ ನೀವು ಈಗ ಯಾವ ರೀತಿ ಪರಿವರ್ತನೆ ಆಗಿದ್ದೀರಾ ಅಂದರೆ ನಿಮಗೆ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ನಿಮ್ಮನ್ನು ಹರಸೋರು ಇದ್ದಾರೆ. ಆ ರೀತಿಯಾಗಿ ನೀವೊಂದು ಬದಲಾವಣೆಯನ್ನು ಹೊಂದಿದ್ದೀರಾ. ಖಂಡಿತ ಅವರ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಪರವಾಗಿ ಯಾರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದಾರಲ್ಲ, ಖಂಡಿತ ಅವರ ಪ್ರಾರ್ಥನೆ, ಅವರ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ನೇರವಾಗಿ ಸಿಕ್ಕಿದೆ. ಅದರಿಂದ ಕೂಡ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಈಗ ನಿಮಗೆ ಒಂದು ಹೊಸ ಅನುಭವ ಸಿಗ್ತಾ ಇದೆ. ಅದರ ಜೊತೆಗೆ ನಿಮ್ಮನ್ನು ಕೂಡ ಬಾಬಾ ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ. ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ಕೆಟ್ಟ ಜನರ ಒಂದು ದೃಷ್ಟಿಯನ್ನಾಗಿರ್ಬೋದು, ಇಲ್ಲ ಯಾವುದೇ ರೀತಿಯ ಒಂದು ನಕಾರಾತ್ಮಕತೆ ಈ ಸಮಯದಲ್ಲಿ ನಿಮ್ಮನ್ನು ಆವರಿಸಿತ್ತು ಅಂದರೆ ಅದೆಲ್ಲವನ್ನ ಬಾಬಾ ಈಗ ಹೀಲ್ ಮಾಡ್ತಾ ಇದ್ದಾರೆ. ಯಾಕಂದರೆ ನೀವು ಅವರ ರಕ್ಷಣೆಯಲ್ಲಿದ್ದೀರಿ. ಹಾಗಾಗಿ ಅವರು ನಿಮ್ಮ ಸಂಪೂರ್ಣ ಭಾರವನ್ನು ಭರಿಸಿ ನಿಮ್ಮನ್ನು ಸುರಕ್ಷಿತವಾಗಿಸ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ, ಅಂದರೆ ನಿಮ್ಮ ಜೀವನವನ್ನು, ನಿಮ್ಮ ಭವಿಷ್ಯವನ್ನು ಸುರಕ್ಷಿತವಾಗಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಯಾವುದನ್ನು ಪಡೀಲಿಕ್ಕೆ ಬಯಸ್ತಾ ಇದ್ದೀರೋ, ಹಂಬಲಿಸ್ತಾ ಇದ್ದೀರೋ, ಅದು ಪ್ರೀತಿಯಾಗಿರ್ಬೋದು, ಮಗು ಆಗಿರ್ಬೋದು, ಕೆಲಸ ಆಗಿರ್ಬೋದು, ನೆಮ್ಮದಿ, ಆರೋಗ್ಯ, ಏನೇ ಆಗಿರ್ಬೋದು, ಅದು ನಿಮ್ಮದಾಗತ್ತೆ. ನಿಮ್ಮ ಸಂಕಲ್ಪದ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವು ಕರ್ಮಗಳನ್ನು ಅನುಸರಿಸಿ ನೀವು ಸಾಗಲೇಬೇಕಾಗತ್ತೆ. ಆಗ ಅದೆಲ್ಲವೂ ನಿಮ್ಮ ಜೀವನದಲ್ಲಿ ತುಂಬಿಕೊಳ್ತಾ ಹೋಗುತ್ತೆ. ಯಾವುದನ್ನೂ ಕೂಡ ಕಸಿದುಕೊಳ್ಳಲು ಯಾವ ಶಕ್ತಿಯೂ ಕೂಡ ಇಲ್ಲಿ ಬಯಸೋದಿಲ್ಲ. ಅಂದರೆ ಈ ಬ್ರಹ್ಮಾಂಡದ ಶಕ್ತಿ ಆಗಿರ್ಬೋದು, ದೈವಿ ಶಕ್ತಿ ಆಗಿರ್ಬೋದು, ಗುರು ಶಕ್ತಿ ಆಗಿರ್ಬೋದು, ನೀವು ಯಾವ ಶಕ್ತಿಯನ್ನು ನಂಬ್ತೀರೋ ನಿಮಗೆ ಸಂತೋಷವಾಗುವ ವಿಚಾರವನ್ನು ಕಸಿದುಕೊಳ್ಳಲು ಪ್ರಯತ್ನ ಪಡೋದಿಲ್ಲ. ಆದರೆ ಸತ್ಯ ಏನಿದೆಯಲ್ಲ ಅದನ್ನು ಅರ್ಥ ಮಾಡ್ಕೊಂಡು ಜೀವನ ಮಾಡಿ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಭಾಗ್ಯದಲ್ಲಿ ಏನಿದೆಯೋ ಅದನ್ನು ನಾನು ಕೊಡಿಸಿಯೇ ತೀರುತ್ತೇನೆ. ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ನೀವು ಪಡ್ಕೊಳ್ಬೇಕು ಅನ್ನೋ ರೀತಿಲಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ತುಂಬಾ ನೀವು ಶ್ರದ್ಧೆಯಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲೇಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಬದಲಾವಣೆ ಜಗದ ನಿಯಮ ಆಗಿದೆ, ಇಲ್ಲ ಅಂತಲ್ಲ, ಆದರೆ ಅಷ್ಟೇ ಸಕಾರಾತ್ಮಕ ಹೋರಾಟ ಮಾಡಬೇಕಾಗತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ರೆ, ಅಂದರೆ ಈಗಷ್ಟೇ ನೀವು ಬದಲಾಗಿ ಅದನ್ನು ಪಡ್ಕೊಂಡು ನಂತರದ ದಿನಗಳಲ್ಲಿ ಮತ್ತೆ ನೀವು ಮೊದಲಿನಂತಾಗ್ಬಿಟ್ರೆ, ಅಂದರೆ ಏನು ಒಂದು ನಂಬಿಕೆ ಇಟ್ಕೊಂಡಿದ್ರೋ, ವಿಶ್ವಾಸ ಇಟ್ಕೊಂಡಿದ್ರೋ ಅದರ ಬಗ್ಗೆ ಎಲ್ಲ ಆ ಒಂದು ಅವಿಶ್ವಾಸವನ್ನು ಮೂಡಿಸ್ಕೊಂಡು ಸಾಗುವಂಥ ಪ್ರಯತ್ನವನ್ನು ಮಾಡ್ತೀರಾ ಇಲ್ಲ, ಎಲ್ಲವನ್ನು ತೂಗಿ ಅಳೆದ ಮೇಲೇ ನಾನು ಅದನ್ನು ನಿಮಗೆ ಕೊಡೋದು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈಗ ನೀವು ಏನನ್ನಾದರೂ ಪಡ್ಕೊಳ್ಳೋಕ್ಕಾಗಿರ್ಬೋದು, ಪ್ರಾರ್ಥನೆ ಮಾಡಿರ್ತೀರಾ, ಪೂಜೆ ಮಾಡಿರ್ತೀರಾ, ವ್ರತ ಮಾಡಿರ್ತೀರಾ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಸಾಕ್ತಾ ಇರ್ತೀರಾ. ನಿಮಗೆ ಏನು ಬೇಕೋ ಜೀವನದಲ್ಲಿ ಅದು ನಿಮಗೆ ಸಿಕ್ಬಿಡುತ್ತೆ. ಸಿಕ್ಕ ಮೇಲೆ ನೀವು ಜೀವನದಲ್ಲಿ ಒಂದು ಒಳ್ಳೆಯ ಕರ್ಮವನ್ನು ಮಾಡೋದೇ ಮರ್ತು ಬಿಡ್ತೀರಾ. ಅದನ್ನು ಕೂಡ ನಾನು ಗಮನಿಸಿ, ಅಂದರೆ ಈಗ ನೀವು ಏನನ್ನು ಪಡ್ಕೊಳ್ಬೇಕು ಅಂತಿದ್ರೆ ಅದ್ರ ಬಗ್ಗೆ ಅಷ್ಟೇ ಫೋಕಸ್ ಮಾಡಿ ಈಗ ನೀವು ಶ್ರಮಪಟ್ಟು ನನ್ನನ್ನು ಒಲಿಸಿ ಅದನ್ನು ಪಡ್ಕೊಳ್ಬೋದು. ಆದರೆ ನೀವು ಮುಂದೆ ಯಾವ ರೀತಿ ಬದಲಾಗ್ತೀರಾ ಅನ್ನೋದು ನಿಮಗೆ ಗೊತ್ತಿಲ್ಲ. ಆದರೆ ನಿಮ್ಮ ಯೋಗ್ಯತೆಯನ್ನು ತೂಗಿ ಅಳೆಯುವ ಕೆಲಸವನ್ನು ನಾನು ಹೀಗೆ ಮಾಡ್ತೀನಿ. ಹಾಗಾಗಿ ಅದರ ಆಧಾರದ ಮೇಲೆಯೇ ನಾನು ನಿಮಗೆ ಏನನ್ನಾದರೂ ಕೊಡೋದು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಒಮ್ಮೆ ಭಗವಂತನ ಶರಣದಲ್ಲಿ ಹೋಗಿದ್ದೀರಾ, ಗುರುವಿನ ಶರಣದಲ್ಲಿ ಹೋಗಿದ್ದೀರಾ, ಎಲ್ಲವನ್ನ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿಯೇ ನೀವು ಜೀವನದಲ್ಲಿ ಮುಂದುವರಿತಾ ಇದ್ದೀರಾ ಅಂದರೆ ಈ ಒಂದು ಸಂಕಲ್ಪ ಇದೆಯಲ್ಲ ಅದು ಯಾವಾಗಲೂ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡೇ ಸಾಗಬೇಕು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ.
ಅಂದರೆ ಒಂದು ಕೃತಜ್ಞತಾ ಭಾವ ಇರಬೇಕು ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಒಂದು ಶಿಕ್ಷಣ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಾ ಇದ್ದೀರೋ ಖಂಡಿತವಾಗಿಯೂ ನಾನು ಕೊಟ್ಟೇ ಕೊಡ್ತೀನಿ, ಇಲ್ಲ ಅಂತಲ್ಲ, ನನ್ನಿಂದ ಆಗದ ವಿಚಾರಗಳೇ ಇಲ್ಲ. ನೀವು ಯಾವ ರೀತಿ ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತೀರೋ, ಅದರ ಮೇಲೆಯೇ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರೋ, ಖಂಡಿತ ನಿಮ್ಮ ಜೀವನದಲ್ಲಿ ನಾನು ಎಲ್ಲವನ್ನ ಒಂದೊಂದಾಗಿ ಒಳ್ಳೆಯದನ್ನು ತುಂಬಿಸ್ತಾ ಹೋಗ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಈ ಸಮಯದಲ್ಲಿ ತುಂಬಾ ಕೆಲವರು ಒತ್ತಡದಲ್ಲಿದ್ದೀರಾ, ಆ ಒತ್ತಡದ ಚಿಂತೆಯನ್ನು ಬಿಟ್ಬಿಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅತಿಯಾಗಿ ಚಿಂತಿಸಬೇಡಿ, ಮುಂದೆ ಸಾಗಿ. ನಿಮ್ಮಲ್ಲಿರುವ ಆತ್ಮವಿಶ್ವಾಸ, ಬುದ್ಧಿವಂತಿಕೆಯಿಂದ ನನ್ನ ಜೊತೆ ಗುರುವಿದ್ದಾರೆ, ನನ್ನ ಹಿರಿಯರ ಆಶೀರ್ವಾದ ಇದೆ, ದೈವಶಕ್ತಿಗಳ ಆಶೀರ್ವಾದವಿದೆ, ನಾನು ಮಾಡಿದ ಒಳ್ಳೆಯ ಕರ್ಮಗಳ ಫಲ ನನ್ನ ಜೊತೆಗಿದ್ದಾವೆ ಅನ್ನುವ ವಿಶ್ವಾಸದಿಂದ ನೀವು ಮುಂದೆ ಸಾಗಿದರೆ ನೀವು ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಮ್ಯಾಜಿಕ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಭಾಗ್ಯದಲ್ಲಿ ಆ ಚಮತ್ಕಾರವನ್ನು ಅನುಭವಿಸುವ ಒಂದು ಯೋಗ ಇದೆ. ಪಡ್ಕೊಳ್ಳೋ ದಾರಿಯಲ್ಲಿ ಕೆಲವು ಅಡೆತಡೆಗಳಿದೆ. ಆ ಅಡೆತಡೆಗಳಾಗಿರ್ಬೋದು, ಕಠಿಣತೆಗಳಿಂದ ನೀವು ಹೆದರ್ತಾ ಇದ್ದೀರಾ, ಹಿಂದೆ ಸರಿತಾ ಇದ್ದೀರಾ. ಹಾಗಾಗಿ ಅಂತ ನಿಮ್ಮ ದಾರಿಯಲ್ಲಿರುವ ಅಡೆತಡೆಗಳನ್ನಾಗಿರ್ಬೋದು, ಕಠಿಣತೆಗಳನ್ನಾಗಿರ್ಬೋದು ನಾನೇ ಸ್ವಚ್ಛಗೊಳಿಸಿ ನಿಮಗೆ ದಾರಿ ಮಾಡಿಕೊಡ್ತಾ ಇದ್ದೀನಿ. ಯಾಕಂದರೆ ಈಗ ನೀವು ನಿಮ್ಮನ್ನು ಗೌರವಿಸಿ, ಪ್ರೀತಿಸಿ, ಬೆಲೆ ಕೊಡೋದನ್ನು ಕಲ್ಕೊಂಡಿದ್ದೀರಿ, ಹಾಗೆ ಬೇರೆಯವರನ್ನು ಅನುಕರಣೆ ಮಾಡೋದನ್ನು ಬಿಟ್ಟಿದ್ದೀರಿ. ಹಾಗಾಗಿ ನೀವೊಂದು ಒಳ್ಳೆಯ ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ತಾ ಇರೋದ್ರಿಂದ ನಾನು ನಿಮ್ಮ ಒಂದು ಯಶಸ್ಸಿನ ದಾರಿಯಲ್ಲಿರುವ, ಗೆಲುವಿನ ದಾರಿಯಲ್ಲಿರುವ, ಒಳ್ಳೆಯ ಜೀವನದ ದಾರಿಯಲ್ಲಿರುವ, ಅದು ಏನನ್ನು ಪಡ್ಕೋಬೇಕು ಅಂತ ಇದ್ದೀರಲ್ಲ ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ನಾನೇ ಸ್ವಚ್ಛಗೊಳಿಸಿ ನಿಮ್ಮನ್ನು ಕೈ ಹಿಡಿದು ಅದರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಒಂದು ಪ್ರಕೃತಿಗಾಗಿರ್ಬೋದು, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರಲ್ಲ ತಂದೆ ತಾಯಿ ಹೆಂಡತಿ ಯಾರೇ ಆಗಿರ್ಬೋದು, ನಿಮ್ಮನ್ನು ಕಾಳಜಿ ಮಾಡಿದ್ದವರಾಗಿರ್ಬೋದು, ಅವರಿಗಾಗಿರ್ಬೋದು, ಹಾಗೂ ನಿಮಗಾಗಿ ಒಂದು ಯೋಗದಾನ ಅಂತೂ ನೀವು ಮಾಡಲೇಬೇಕು. ಯೋಗದಾನ ಅಂದರೆ ಗೊತ್ತಲ್ಲ, ಒಂದು ಸೇವೆ, ಒಂದು ಒಳ್ಳೆಯ ಮಾತುಕತೆ ಆಗಿರ್ಬೋದು, ಅವ್ರ ಜೊತೆ ಒಂದು ಪ್ರೀತಿ ಹಂಚೋದಾಗಿರ್ಬೋದು, ಅವ್ರ ಜೊತೆ ಒಂದು ಗೌರವದಿಂದ ವರ್ತನೆ ಮಾಡೋದಾಗಿರ್ಬೋದು, ಈ ರೀತಿ ಒಂದು ಯೋಗದಾನವನ್ನು ನೀವು ನೀಡಲೇಬೇಕು. ಇದು ನಿಮ್ಮ ಸಂಸ್ಕಾರವನ್ನು, ಒಂದು ಒಳ್ಳೆಯ ಸಂಸ್ಕಾರವನ್ನು ವೃದ್ಧಿ ಮಾಡುತ್ತೆ. ಈ ಸಂಸ್ಕಾರ ನಿಮಗೆ ಏನು ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ ಅದರೆಡೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ನೀವು ಬಹಳ ಜನರ ಹೃದಯವನ್ನು ಈಗಾಗಲೇ ಗೆದ್ದಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಿದೆ. ಹಾಗೆ ಇಷ್ಟವಾದವರ ಜೊತೆ ನಿಮ್ಮ ಮದುವೆ ಖಂಡಿತ ಆಗತ್ತೆ. ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಖಂಡಿತವಾಗಿಯೂ ಬರುತ್ತೆ. ಅದು ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತರುತ್ತೆ. ಮೊದಲನೇದಾಗಿ ಈ ಸಮಯದಲ್ಲಿ ನೀವು ಒಂದು ಆಶೀರ್ವಾದದಿಂದ ಸಂಪನ್ನರಾಗಿದ್ದೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಒಂದು ಯಾವುದೋ ಒಂದು ರೀತಿಲಿ ಭಾಗ್ಯವಾಗಿ, ಸೌಭಾಗ್ಯವಾಗಿ, ಇಲ್ಲ ಅದೃಷ್ಟವಾಗಿ ನಿಮ್ಮ ಬಳಿ ಬರುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಖಂಡಿತ ಈ ಸಮಯದಲ್ಲಿ ನೀವು ಯಾವ ವಿಶ್ವಾಸದಲ್ಲಿದ್ದೀರೋ, ದೃಢವಾದ ನಂಬಿಕೆಯಲ್ಲಿದ್ದೀರೋ, ಸಂಕಲ್ಪದಲ್ಲಿದ್ದೀರೋ ಅದರಲ್ಲೇ ನೀವು ಮುಂದುವರಿರಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಖಂಡಿತ ಎಂಥ ಸಂದರ್ಭದಲ್ಲೂ ಕೂಡ ನಿಮ್ಮನ್ನು ಕುಗ್ಗಿಸಿಕೊಳ್ಳುವ ಕೆಲಸವನ್ನು ಮಾಡಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ನೆಚ್ಚಿನ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ಅವರ ಆಶೀರ್ವಾದ ನಿಮಗೆ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ.
ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಕೆಲವರ ಜೀವನದಲ್ಲಿ ಒಂದು ಕಾರ್ಮಿಕ್ ರಿಲೀಸಿಂಗ್ ಆಗೋದಿದೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ಭಾರ ಆಗಿರ್ಬೋದು, ಹಾಗೆ ದೈಹಿಕ ಅನಾರೋಗ್ಯದ ಭಾರವಾಗಿರ್ಬೋದು, ಇಲ್ಲ ನಿಮ್ಗೆ ಯಾವುದೋ ರೀತಿಯಲ್ಲಿ ನೋವುಗಳು ಕಾಡ್ತಾ ಇದ್ದಾವೆ, ಒಂದು ನರಳಾಟದಿಂದ ನರಳಾಡ್ತಾ ಇದ್ದೀರಾ, ನಿರಾಸೆಯಿಂದ ಒಳಗೊಂಡಿದ್ದೀರಾ, ಇಲ್ಲ ಯಾವುದೇ ರೀತಿ ಅದು ಹಣದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ರೀತಿ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಕೊರಗುಗಳಿರ್ಬೋದು, ಇಲ್ಲವೇ ಯಾರೋ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮ್ಮವರೇ ಆದವರು ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಇಲ್ಲ ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಯಾವುದೋ ರೀತಿಯಲ್ಲಿ ಸಂಚು ನಡೆಸ್ತಾ ಇರ್ಬೋದು ಅನ್ನುವ ಒಂದು ಆತಂಕ ಇದೆಯಲ್ಲ, ಆ ಭಯ ನಿಮ್ಮಲ್ಲಿ ಇದೆಯಲ್ಲ, ಅದನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಬಾಬಾ. ಅಂದರೆ ಇಂಥ ಎಲ್ಲ ಸಂದಿಗ್ಧ ಮನಸ್ಥಿತಿಯಿಂದ ನಿಮ್ಮನ್ನು ಹೊರಗೆ ತರಲಿಕ್ಕೆ, ರಿಲೀಸ್ ಮಾಡಲಿಕ್ಕೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅದರ ಪ್ರಕಾರ ನಿಮ್ಮ ಜೀವನ ಬಾಬಾರವರಲ್ಲಿ ಎಷ್ಟು ದೃಢವಾದ ಒಂದು ಶರಣಾಗತಿಯ ಭಾವನೆ ಹೊಂದಿ ನೀವು ಸಮರ್ಪಣೆ ಆಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಉನ್ನತವಾದ ದಿನಗಳನ್ನು ಕಾಣ್ತೀರಾ, ಒಂದು ಒಳ್ಳೆಯ ಅವಕಾಶಗಳನ್ನು ನಿಮ್ಮ ಬಳಿ ಆಕರ್ಷಣೆ ಮಾಡ್ಕೊಳ್ತೀರಾ. ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಅಂದರೆ ನಿಮ್ಮ ಮಕ್ಕಳ ಜೀವನ ಆಗಿರ್ಬೋದು, ಗಂಡ ಹೆಂಡತಿ ಯಾರ ಜೀವನ ಚೆನ್ನಾಗಿರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ, ಹಾಗೆ ಪ್ರಕೃತಿಯ ಬಗ್ಗೆ ಒಂದು ಕಾಳಜಿ ಬಯಸೋದಾಗಿರ್ಬೋದು, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವ ಇದೆಯಲ್ಲ, ಅದು ನಿಮ್ಮನ್ನು ಹೆಚ್ಚು ಉನ್ನತಗೊಳಿಸುತ್ತೆ. ನಿಮ್ಮ ವ್ಯಕ್ತಿತ್ವವನ್ನು ವೃದ್ಧಿ ಮಾಡಿಕೊಡೋದ್ರ ಜೊತೆಗೆ ನಿಮ್ಮ ಕರ್ಮಗಳು ವಿಶೇಷವಾದ ರೀತಿಯಲ್ಲಿ ನಿಮಗೆ ಫಲವನ್ನು ತಂದುಕೊಡುವ ರೀತಿಯಲ್ಲಿ ಅದು ಪರಿವರ್ತನೆ ನೀಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಾನು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಾ ಇದ್ದೀನಿ. ನಿನ್ನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ದಡ ಸೇರಿಸಬೇಕು ಅನ್ನೋದು ನನ್ನ ಉದ್ದೇಶ ಕೂಡ ಆಗಿದೆ. ನನ್ನ ಭಕ್ತ ನನ್ನ ಪಾದದ ಬಳಿ ಬಂದಿದ್ದಾನೆ ಅಂದರೆ ಯಾವ ರೀತಿಯ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ದಾನೆ ಅನ್ನೋ ರೀತಿಯಲ್ಲಿ ನನಗೆಲ್ಲ ವಿಚಾರ ತಿಳಿದಿರುತ್ತೆ. ಅದರ ಆಧಾರದ ಮೇಲೆ ನಾನು ಅವನ ಮೇಲೆ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ದೃಢವಾದ ವಿಶ್ವಾಸ ಇಡಿ, ನಿಮ್ಮ ಕರ್ಮಗಳ ಮೇಲೆ ಗಮನ ಇರಲಿ, ಹಾಗೆ ಇವತ್ತಿನ ದಿನದ ಮೇಲೆ ಕೂಡ ಗಮನ ಇರಲಿ. ಆ ಕರ್ಮಗಳು ನಿಮ್ಮನ್ನು ನಾಳೆಯ ದಿನ ಉತ್ತಮಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಡ್ತೇವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗಿ, ಯಾವುದೂ ಇಲ್ಲಿ ಆಗಲ್ಲ ಅಂತ ಏನಿಲ್ಲ, ಅಸಂಭವ ಅಂತ ಏನಿಲ್ಲ. ನನ್ನ ಶರಣದಲ್ಲಿದ್ದವರನ್ನು ಗೆಲ್ಲಿಸುವುದೇ ನನ್ನ ಕೆಲಸ. ಹಾಗಾಗಿ ಇಲ್ಲಿ ಎಲ್ಲವೂ ಸಂಭವ ಆಗುತ್ತೆ. ಎಲ್ಲವೂ ಕೂಡ ನಿನ್ನ ಆತ್ಮವಿಶ್ವಾಸದ ಮೇಲೆ ನಿರ್ಧಾರಿತವಾಗಿದೆ, ನಿನ್ನ ಒಳ್ಳೆಯ ಕರ್ಮಗಳ ಮೇಲೆ ನಿರ್ಧಾರಿತವಾಗಿದೆ. ಹಾಗಾಗಿ ನಾನು ನಿನ್ನನ್ನು ಮೊದಲು ಸಜ್ಜುಗೊಳಿಸ್ತಾ ಇದ್ದೀನಿ. ಏನೇ ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತ ಏನಿದ್ದೀರಲ್ಲ ಅವೆಲ್ಲವನ್ನು ಪಡ್ಕೊಳ್ಳೋಕ್ಕೆ ಒಂದು ರೀತಿಯಲ್ಲಿ ನಿಮ್ಮನ್ನು ಸಜ್ಜುಗೊಳಿಸ್ತಾ ಇದ್ದೀನಿ, ತಯಾರಿ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಕೆಲವರು ತುಂಬಾ ನೆಗೆಟಿವ್ ಥಾಟ್ಸಲ್ಲಿದ್ದೀರಾ. ಅಂದರೆ ನನ್ನ ಜೀವನದಲ್ಲಿ ಒಳ್ಳೇದಾಗುತ್ತೋ ಇಲ್ವೋ, ಇಷ್ಟು ಪ್ರಯತ್ನ ಪಟ್ಟರು ಕೂಡ ಯಾವುದೇ ರೀತಿ ಪರಿವರ್ತನೆ ಸಿಗ್ತಾ ಇಲ್ಲ, ಎಲ್ಲ ರೀತಿಯಲ್ಲೂ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಯಾಕೆ ಹೀಗಾಗ್ತಾ ಇದೆ ಅನ್ನೋ ರೀತಿಲಿ ಒಂದು ನಿರಾಸೆಯ ಭಾವದಲ್ಲಿದ್ದೀರಾ. ಬಾಬಾ ಹೇಳ್ತಿದ್ರೆ ನನ್ನನ್ನು ಹೊರಗೆಲ್ಲೋ ಹುಡುಕ್ಬೇಡ್ರಿ, ನಾನು ನಿಮ್ಮೊಳಗೆ ಇದ್ದೀನಿ. ಹಾಗಾಗಿ ಆತ್ಮವಿಶ್ವಾಸ ಕುಗ್ಗಿಸಿಕೊಳ್ಳುವ ಕೆಲಸ ಬೇಡ, ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ನಾನು ಕೂಡ ನಿಮ್ಮ ಕರ್ಮಗಳನ್ನು ಕಳೆಯುವ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಅದ್ರ ಜೊತೆಗೆ ನಿಮಗೆ ಒಳ್ಳೆಯದನ್ನು ಮಾಡುವ, ಸಹಾಯವನ್ನು ಮಾಡುವ ಎಲ್ಲ ರೀತಿಯ ಸಿದ್ಧತೆ ನಾನು ಮಾಡ್ತಾ ಇದ್ದೀನಿ. ಅದಕ್ಕನುಗುಣವಾಗಿ ಹಂತ ಹಂತವಾಗಿ ಸಮಯಕ್ಕೆ ಸರಿಯಾಗಿ ನಿಮಗೆ ನನ್ನ ಸಹಾಯ ಸಿಗುತ್ತೆ. ಯಾವುದಕ್ಕೂ ಹೆದರೋದು ಬೇಡ, ನನ್ನ ಚಿಂತನೆ ಮಾಡಿ, ಚಿಂತೆ ಮಾಡಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಶತ್ರುಗಳ ವಿಚಾರ ಆಗಿರ್ಬೋದು, ಅವರ ನೆಗೆಟಿವಿಟಿ ಆಗಿರ್ಬೋದು, ಅವರ ಮಾತುಗಳಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿರುವ ಕೆಲವು ಕಠಿಣತೆಗಳ ಸಮಸ್ಯೆಗಳಾಗಿರ್ಬೋದು, ಅವುಗಳನ್ನು ಎದುರಿಸಲಾಗದೆ ನಿಮಗೆ ಹಿಂಸೆ ಆಗ್ತಾ ಇದೆ ಅನ್ನುವ ರೀತಿಲಿ ನಿಮ್ಮ ಒಂದು ಜೀವನ ಪ್ರಕೋಪಕ್ಕೆ ತಿರುಗಿದೆ, ಸರಿಪಡಿಸ್ಕೊಳ್ಳೋಕೆ ಆಗೋದೇ ಇಲ್ಲೇನಪ್ಪ ಅನ್ನೋ ರೀತಿಲಿ ನೀವು ಆತಂಕಕ್ಕೆ ಒಳಗಾಗಿದ್ದೀರ. ಆದರೆ ಪಾಪ ಹೇಳ್ತಿದ್ರೆ ವಿಶ್ವಾಸ ಕಳ್ಕೊಬೇಡಿ, ವಿಶ್ವಾಸವೇ ನಾನಾಗಿದ್ದೀನಿ, ಹಾಗಾಗಿ ಅದನ್ನೇ ಕಳ್ಕೊಂಡ್ಬಿಟ್ರೆ ನಾನು ನಿಮ್ಮ ಜೊತೆಗಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ತಾಳ್ಮೆಯಿಂದ ಸಹನೆಯಿಂದ ವರ್ತಿಸಿ, ಶಾಂತತೆಯಿಂದ ಕಣ್ಣು ಮುಚ್ಚಿ ನನ್ನ ಪ್ರಾರ್ಥನೆ ಮಾಡಿ ಆ ವಿಚಾರದಲ್ಲಿ ಮುಂದುವರಿರಿ. ಅಲ್ಲಿ ನಿಮಗೆ ಎಲ್ಲ ರೀತಿಯ ಬದಲಾವಣೆ ಖಂಡಿತ ಸಿಗುತ್ತೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದಾಗ ಮಾತ್ರ ನಾನು ಆ ರೀತಿಯ ಹೀಲಿಂಗ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ನನ್ನ ಎಲ್ಲ ರೀತಿಯ ಒಂದು ಊರ್ಜೆಗಳು ನಿಮಗೆ ಸಹಾಯ ಮಾಡಲಿಕ್ಕೆ ನಿನ್ನ ಸುತ್ತಮುತ್ತ ಇದ್ದಾವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಅವುಗಳು ನಿಮಗೆ ಪ್ರತಿಸ್ಪಂದಿಸಬೇಕು ಅಂದರೆ ನೀವು ಕೂಡ ದುರ್ಬಲತೆಗೆ ಜಾರದೆ, ಆತ್ಮವಿಶ್ವಾಸವನ್ನು ಕಳ್ಕೊಳ್ಳದೆ ನೀವು ಅವಕ್ಕೆ ಸಹಾಯ ಮಾಡಬೇಕು. ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಿ ವಿಶ್ವಾಸವನ್ನು ಮೂಡಿಸ್ಕೊಂಡು ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವ ಮೂಲಕ ನೀವು ಅವುಗಳಿಗೆ ಸಹಕಾರ ನೀಡಬೇಕು. ಆಗ ನನ್ನ ಊರ್ಜೆಗಳು, ದೈವಿಕ ಊರ್ಜೆಗಳು ನಿಮ್ಮ ಸಕಾರಾತ್ಮಕ ಊರ್ಜೆಗಳ ಜೊತೆ ಸ್ಪಂದಿಸಿ ನಿಮ್ಮ ಎಲ್ಲ ರೀತಿಯ ತೊಂದರೆಗಳಿಂದ ನಿಮಗೆ ನಿವಾರಣೆ ಕೊಡ್ತವೆ, ಪಾರ್ ಮಾಡ್ತವೆ ಅನ್ನೋ ರೀತಿಲಿ ಪ್ರತಿಕ್ರಿಯೆ ನೀಡ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಒಂದು ತಾಳ್ಮೆ, ಸಹನೆ, ಪ್ರೀತಿ, ಧೈರ್ಯ, ಆತ್ಮವಿಶ್ವಾಸ, ಛಲ, ಒಂದು ಒಳ್ಳೆಯ ರೀತಿಯ ನಡವಳಿಕೆ, ನಿಮ್ಮಲ್ಲಿರುವ ಕಲಾತ್ಮಕ ಪ್ರತಿಭೆಯನ್ನು ಕೂಡ ಕೆಲವರು ಗುರುತಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಕಾಶಮಾನಗೊಳ್ಳುತ್ತೆ. ಯಾಕಂದರೆ ನೀವು ಕೆಟ್ಟದ್ದು ಮಾಡ್ತಿರೋ ಒಳ್ಳೇದು ಮಾಡ್ತಿರೋ, ಕರ್ಮ ಅನ್ನೋದಿದೆಯಲ್ಲ, ಅದು ಕೆಲವರ ಮನದಲ್ಲಿ ಅದನ್ನು ಗುರುತಿಸುವಂತೆ ಮಾಡೇ ಮಾಡುತ್ತೆ. ನೀವು ಯಾರಿಗೂ ಕಾಣದಂತೆ ಒಂದು ಒಳ್ಳೆಯ ರೀತಿಯಲ್ಲಿ ಕರ್ಮ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದನ್ನು ಗುರುತಿಸುವಂತಹ ಜನರನ್ನು ನಿಮ್ಮ ಎದುರಿಗೆ ಬಾಬಾ ತಂದೆ ತರ್ತಾರೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಯಾವ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರೋ, ಯಾವ ಒಂದು ವಿಶ್ವಾಸದಲ್ಲಿ ಮುಂದುವರಿತಾ ಇದ್ದೀರೋ, ಖಂಡಿತ ಅದರಲ್ಲಿ ನಿಮಗೆ ಗೆಲುವು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರಿಗೋಸ್ಕರ ಒಂದು ಸಚ್ಚರಿತ್ರೆ ಪಾರಾಯಣ ಮಾಡಿದ್ರೋ ಇಲ್ಲ ದೀಪಾರಾಧನೆ ಮಾಡಿದ್ರೋ ಅದೆಲ್ಲ ರೀತಿಲೂ ಫಲ ಕೊಟ್ಟಿದೆ. ಈಗಾಗಲೇ ನಿಮ್ಮ ಮಕ್ಕಳ ಜೀವನ ಒಂದು ಒಳ್ಳೆಯ ರೀತಿಲಿ ಒಂದು ದಡ ಮುಟ್ಟಿದೆ ಅನ್ನುವ ಭರವಸೆ ನಿಮ್ಮಲ್ಲಿ ಮೂಡಿದೆ. ಹಾಗಾಗಿ ನೀವೀಗ ಕೆಲವರು ಸಂತೋಷದಲ್ಲಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹೌದು, ಖಂಡಿತ ನಿಮ್ಮ ಪ್ರಾರ್ಥನೆಗೆ ಫಲ ಸಿಕ್ಕಿದೆ ಅನ್ನುವ ರೀತಿ ಇಲ್ಲಿ ವಿಚಾರ ರೆಸಿನೇಟ್ ಆಗ್ತಾ ಇದೆ. ಅದು ನಿಮ್ಮ ಮಕ್ಕಳ ವಿಚಾರದಲ್ಲಿ ನೀವೊಂದು ಪ್ರಾರ್ಥನೆಯನ್ನು ಇಟ್ಟು ಒಂದು ಸಂಕಲ್ಪದ ಒಂದು ಪೂಜೆಯನ್ನು ಮಾಡಿದರೆ ಆ ಪೂಜೆಯನ್ನು ಸ್ವೀಕರಿಸಿ ಬಾಬಾ ನಿಮ್ಮನ್ನು ಅನುಗ್ರಹಿಸಿದ್ದಾರೆ ಅನ್ನೋ ರೀತಿಲಿ ನೀವು ಕೃತಜ್ಞತಾ ಭಾವದಿಂದ ಬಾಬಾರವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಕೆಲವರ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಈ ಸಮಯದಲ್ಲಿ ನಡೆದಿದೆ. ಕೆಲವರು ನಿಮ್ಮ ಜೀವನದಲ್ಲಿ ಸತ್ಯವನ್ನು ಅರ್ಥ ಮಾಡ್ಕೊಳ್ಳದೆ, ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಮೇಲೆ ನಂಬಿಕೆ ಇಡದೆ, ಅಂದರೆ ನಿಮ್ಮ ಮೇಲೆ ನೀವು ವಿಶ್ವಾಸ ಇಡದೆ ಕೆಲವೊಂದು ವಿಚಾರದಲ್ಲಿ ನನಗೆ ಗೆಲುವು ಸಿಗುತ್ತೋ ಇಲ್ಲೋ, ಅವ್ರು ನನ್ನ ಜೀವಿತದಲ್ಲಿ ನನಗೆ ಸಿಗ್ತಾರೋ ಇಲ್ಲೋ ಅಂತ ಹೇಳಿ ಹಠ ಮಾಡಿ ನಿಮಗೆ ನೀವೇ ನೋವನ್ನು ಕೊಡ್ತಾ ಇದ್ದೀರಾ, ಅಳ್ತಾ ಇದ್ದೀರಾ, ಅಂದರೆ ಗೊಂದಲಕ್ಕೀಡಾಗಿದ್ದೀರಾ, ನಕಾರಾತ್ಮಕತೆಯಿಂದ ಆವರಿಸಿಕೊಳ್ಳುವಂತೆ ಮಾಡ್ಕೊಂಡಿದ್ದೀರಾ. ಇದರಿಂದ ಏನೂ ಸಾಧ್ಯ ಆಗೋದಿಲ್ಲ, ಬದಲಾವಣೆ ಆಗೋದಿಲ್ಲ. ಅದೇ ಸಕಾರಾತ್ಮಕ ಹೋರಾಟದಿಂದ ಜೀವನದಲ್ಲಿ ನನಗೇನು ಸಿಗಬೇಕು ಅಂತ ಇರುತ್ತೋ ಅದು ಸಿಕ್ಕೇ ಸಿಗುತ್ತೆ, ಅದನ್ನು ಯಾರೂ ಕೂಡ ನನ್ನಿಂದ ಕಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ದೃಢ ವಿಶ್ವಾಸದಿಂದ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಸಕಾರಾತ್ಮಕ ಹೋರಾಟ ಮಾಡಿ ಖಂಡಿತ ನಿಮ್ಮ ಜೀವಿತದಲ್ಲಿ ನಿಮ್ಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಆಗ ಅಪನಂಬಿಕೆಯಿಂದ ನೀವು ಸಿಗಬೇಕಾದದ್ದನ್ನು ಕೂಡ ದೂರ ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಅಪನಂಬಿಕೆ, ಸಂದೇಹ, ನೀವೆಷ್ಟು ಅಪನಂಬಿಕೆಗೆ ಸಂದೇಹಕ್ಕೆ ಎಷ್ಟು ಒಳಗಾಗ್ತಾ ಹೋಗ್ತೀರೋ ನಿಮ್ಗೆ ಏನು ಸಿಗಬೇಕು ಅಂತ ಇರುತ್ತಲ್ಲ ಅದರಲ್ಲಿ ಬಹಳ ಅಡೆತಡೆಗಳು ಉಂಟಾಗುತ್ತೆ. ಆ ನಕಾರಾತ್ಮಕ ಭಾವದಿಂದ ಕೆಲವರು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನು ತುಂಬಿಸ್ತಾ ಇದ್ದಾರೆ. ಅದು ಮೂರನೇ ವ್ಯಕ್ತಿಯಾಗಿರ್ಬೋದು, ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದರ ಮಧ್ಯೆ ಬಂದು ಅವರು ಅದರಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ನಕಾರಾತ್ಮಕ ಆಲೋಚನೆಗಳಿಂದ ಅವರು ನಿಮ್ಮ ಜೀವನದಲ್ಲಿ ಬರುವಂತಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರೇ ಬರಲಿ ಯಾರೇ ಹೋಗಲಿ, ನನ್ನ ಜೀವನದಲ್ಲಿ ನನಗೇನು ಸಿಗಬೇಕು ಅಂತ ಇರುತ್ತೋ ಖಂಡಿತವಾಗಿ ಸಿಗುತ್ತೆ. ಅದನ್ನು ಗುರು ಕೊಟ್ಟೇ ಕೊಡ್ತಾರೆ. ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವ ನಿಮ್ಮ ಹೋರಾಟ ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿನ ತುಂಬಿಸುತ್ತೆ. ಹಾಗೆ ಕೆಲವರು ಗಂಡನ ಪ್ರೀತಿಯನ್ನು ಪಡ್ಕೊಳ್ಬೇಕು ಅಂತ ಬಹಳ ವರ್ಷಗಳಿಂದ ಕಾಯ್ತಾ ಇದ್ದೀರಾ. ಅವರು ನಿಮ್ಮನ್ನು ಬಿಟ್ಟು ಬೇರೆ ಒಂದು ಸಂಬಂಧದಲ್ಲಿ ಇದ್ದಾರೆ. ಸಂಬಂಧದಿಂದ ಹೊರಗೆ ಬಂದು ಇಲ್ಲವೇ ನನ್ನನ್ನು ಕೂಡ ಪ್ರೀತಿ ಗೌರವ ಆಧಾರದಿಂದ ನೋಡ್ಕೊಳ್ಬೇಕು, ನನಗೂ ಇರೋದು ಒಂದೇ ಜೀವನ ಅಲ್ಲ ಅನ್ನೋ ರೀತಿಲಿ ನಿಮ್ಮ ತವಕ ಇದೆ, ಆತಂಕ ಇದೆ. ಅದಕ್ಕೋಸ್ಕರ ಬಾಬಾರವರಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಈ ಮುಗ್ಧ ಮನಸ್ಸಿನ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸಿದ್ದಾರೆ. ಯಾಕಂದರೆ ನೀವು ಹಿಂದೆ ತುಂಬ ಸಿಟ್ಟು ಮಾಡ್ಕೊಳ್ತಾ ಇದ್ರಿ, ನಿಮಗಾದ ಅನ್ಯಾಯಕ್ಕೆ ಆಗಿ ಪ್ರತಿಭಟಿಸಿದ್ದೀರಾ, ಎಷ್ಟೋ ಸರಿ ಜಗಳ ಮಾಡಿದ್ದೀರಾ. ಆದರೆ ಈಗ ನಿಮ್ಮಲ್ಲಿ ಒಂದು ಶಾಂತತೆ ಮೂಡಿದೆ. ಈ ಶಾಂತತೆಯ ಭಾವ, ಈ ತಾಳ್ಮೆ ನಿಮ್ಮ ಒಂದು ಶುದ್ಧವಾದ ಪ್ರಾರ್ಥನೆಗೆ ಬಾಬಾ ಒಲಿದಿದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ಮುಂದಿನ ದಿನ ಪರಿವರ್ತನೆಯನ್ನು ತುಂಬಿಸ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ. ನೀವು ಮಾಡಿದ ಯಾವ ಪ್ರಯತ್ನ ಕೂಡ ವ್ಯರ್ಥ ಆಗೋದಿಲ್ಲ. ಆ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ ಬಂದಿದೆ. ಅವರು ಮರಳಿ ನಿಮ್ಮ ಬಳಿಗೆ ಬಂದೇ ಬರ್ತಾರೆ. ನೀವು ಕೂಡ ನೆಮ್ಮದಿಯ ಜೀವನವನ್ನು ಅವರ ಜೊತೆ ಅನುಭವಿಸ್ತೀರಾ. ಸಿಗಬೇಕಾದ ಸಮಯದಲ್ಲೇ, ನನಗೆ ಬೇಕಾದ ಸಮಯದಲ್ಲೇ ಆ ಪ್ರೀತಿ ನನಗೆ ಸಿಗಲಿಲ್ಲ ಅನ್ನೋ ಕೊರಗಿದೆ. ಆದರೂ ಕೂಡ ನಿಮ್ಮ ಕೊನೆಯ ದಿನಗಳನ್ನು ನೀವು ಅವ್ರ ಜೊತೆ ಸುಖವಾಗಿ ಸಂತೋಷವಾಗಿ ಕಳಿತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ನೀವು ಕಾಯಲೇಬೇಕು, ಹಾಗೆ ದೃಢವಾದ ವಿಶ್ವಾಸ ಇಡಲೇಬೇಕು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರ ಜೀವನದಲ್ಲಿ ಬಾಬಾ ಅವರ ಶ್ರದ್ಧೆಗೆ ಅನುಗುಣವಾಗಿ ಗೌರವ ಆದರವನ್ನು ತುಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಒಂದು ಸ್ಥಾನ ಮಾನ ಗೌರವ ಸಿಗೋದ್ರಲ್ಲಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದು ಒಂದು ನಿಮ್ಮ ಶ್ರದ್ಧೆಗಾಗಿರ್ಬೋದು, ನಿಮ್ಮ ಒಂದು ಸೇವೆಗಾಗಿರ್ಬೋದು ಸಿಗ್ತಾ ಇರುವ ಫಲವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಬಾಬಾ ನೇರವಾಗಿ ನಾನು ಆಗಾಗ ನಿನ್ನ ಸಂಪರ್ಕಕ್ಕೆ ಬರ್ತೀನಿ ಅಂದರೆ ಕನಸಿನ ಮೂಲಕ ಆಗಿರ್ಬೋದು, ಇಲ್ಲ ನೀವು ನೆನೆಸ್ಕೊಂಡಾಗಿರ್ಬೋದು, ಅವರು ನಿಮ್ಮ ಸಂಪರ್ಕಕ್ಕೆ ಬರ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ಈ ವಿಚಾರ ನಿಮಗೆ ರೆಸಿನೇಟ್ ಆಗ್ತಾ ಇದೆ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಹಂಬಲ ಇದೆ ಈ ಸಮಯದಲ್ಲಿ ಕೆಲವರಿಗೆ, ಅದು ಮಕ್ಕಳಾಗಿರ್ಬೋದು, ಮದುವೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಇನ್ನು ಯಾವುದೇ ರೀತಿ ವಿಚಾರದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು, ತಿರುವನ್ನು ಪಡ್ಕೊಳ್ಬೇಕು, ಅದು ನನ್ನ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ತುಂಬಿಸುತ್ತೆ ಅನ್ನೋ ನಂಬಿಕೆ ಇದೆ. ಆ ನಂಬಿಕೆಗೆ ಅನುಸಾರವಾಗಿ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಯಾಕಂದರೆ ಕೆಲವೊಂದು ಸಾರಿ ಒಂದು ತಿಂಗಳಾಗಲಿಲ್ಲ, 2 ತಿಂಗಳಾಗಲಿಲ್ಲ, ವರ್ಷಗಳಾಗಿದೆ, 12 ವರ್ಷ ಆಗಿದೆ, 10 ವರ್ಷ ಆಗಿದೆ, 8 ವರ್ಷ ಆಗಿದೆ, 5 ವರ್ಷ ಆಗಿದೆ, 3 ವರ್ಷ ಆಗಿದೆ, ಈ ರೀತಿ ಆಗಿದೆ, ನಿಮಗೆ ಸಂತಾನ ಫಲ ಆಗಿಲ್ಲ, ಇಲ್ಲ ಮದುವೆ ಆಗಿಲ್ಲ, ವಯಸ್ಸಾಗ್ಬಿಟ್ಟಿದೆ ಅನ್ನೋ ರೀತಿಲಿ ಆತಂಕ ಇದೆ. ಆದರೆ ನೀವು ಗುರುವಿನ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಆ ಬಲವನ್ನು ಬಾಬಾ ತಂದುಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಂಬಿಕೆ ದೃಢವಾಗಿರಬೇಕು, ಅದು ಆಗಾಗ ಅಲುಗಾಡಬಾರ್ದು. ಅಂದರೆ ಒಂದು ಸಾರಿ ನಂಬಿಕೆ ಇಡೋದು, ಮತ್ತೊಂದು ಸಾರಿ ಆ ನಂಬಿಕೆಯಿಂದ ಹೊರಗೆ ಬರೋದು, ಖಿನ್ನತೆಗೆ ಜಾರೋದು ಅನ್ನೋ ರೀತಿಲಿ ಆಗಬಾರ್ದು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಎಷ್ಟು ದೃಢವಾದ ವಿಶ್ವಾಸದಿಂದ ನನ್ನ ಬಳಿ ನಿಲ್ತೀರೋ ಅಷ್ಟೇ ನನ್ನ ದಯೆ, ನನ್ನ ಕೃಪೆ, ನನ್ನ ಆಶೀರ್ವಾದ, ನನ್ನ ಪ್ರೇಮ ನನ್ನ ಕರುಣೆಗೆ ಪಾತ್ರರಾಗ್ತೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವೇನನ್ನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದ್ರ ಬಗ್ಗೆ ನಿಮಗೆ ವಿಶ್ವಾಸ ಇರಲಿ. ಇಲ್ಲಿ ಆಗದೇ ಇರೋದು ಯಾವುದೂ ಇಲ್ಲ, ನಡೀದೇ ಇರೋದು ಯಾವುದೂ ಇಲ್ಲ, ಎಲ್ಲದೂ ನಡೆಯುತ್ತೆ. ಆ ಆತ್ಮವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಡಿ. ಆ ಗುರುವಿನ ಬಲ ನಿಮಗೆ ಒಲಿದರೆ ಖಂಡಿತವಾಗಿಯೂ ಆ ಗುರುವೇ ನಿಮಗೆ ಒಲಿದ್ಬಿಟ್ರು ಅಂದರೆ ನೀವು ಭಗವಂತನ ಅನುಗ್ರಹ ಆಶೀರ್ವಾದವನ್ನು ಆ ರೂಪದಲ್ಲೂ ಕೂಡ ಸಂಪಾದನೆಯನ್ನು ಮಾಡ್ಬೋದು. ಯಾಕಂದರೆ ಗುರುವಿನ ಮುಖೇನನೇ ಏನನ್ನಾದರೂ ಸಂಪಾದನೆ ಮಾಡಲಿಕ್ಕೆ ಹೋದರೆ ಖಂಡಿತ ಅದು ಶಾಶ್ವತವಾಗಿ ನಿಮ್ಮ ಬಳಿ ಉಳಿಯುವಂತೆ ಸಂಪಾದನೆ ಆಗತ್ತೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಗುರುವಿಗೆ ತಲೆ ಬಾಗಿದ್ದೀರಾ, ಅವರು ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ, ಕಾರಣವಿಲ್ಲದೆ ಬರೋದಿಲ್ಲ. ಅವರು ಯಾರ ಜೀವನದಲ್ಲೂ ಬಂದಿದ್ದಾರೆ ಅಂದರೆ ಖಂಡಿತ ಅದು ನಿಮ್ಮ ಉನ್ನತಿಗಾಗಿಯೇ ಬಂದಿದ್ದಾರೆ. ಆ ನಂಬಿಕೆ ಇರಲಿ. ದೃಢವಾದ ನಂಬಿಕೆಯಿಂದ ನೀವು ಮೂರ್ತಿ ಆರಾಧನೆ ಮಾಡಬೇಕು ಅಂತಲೇ ಇಲ್ಲ, ಫೋಟೋ ತರಲೇಬೇಕು ಅಂತ ಇಲ್ಲ, ಆದರೆ ಭಕ್ತಿಯಿಂದ ಕಣ್ಣು ಮುಚ್ಚಿ ಅವರ ಸ್ಮರಣೆಯನ್ನು ಮಾಡಿ ನೀವು ಅವರನ್ನು ನೆನೆಸ್ಕೊಂಡು ಅವರ ನಾಮವನ್ನು ಅನವರತ ಜಪಿಸ್ರಿ, ಬರಿತಾ ಹೋಗ್ರಿ. ಖಂಡಿತ ನಿಮ್ಮ ಇಚ್ಛೆ ಏನಿದೆಯಲ್ಲ ಅದನ್ನು ಬರೆದು ನೀವು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿಸಿ. ಒಂದು ಕಡೆ ಬರೆದು ನಿಮ್ಮ ಎಲ್ಲ ವಿಶಸ್ಗಳು ಪೂರ್ತಿ ಆದವು, ಬಾಬಾ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಬರೆದು ಅದನ್ನು ಒಂದು ಕಡೆ ಎತ್ತಿಟ್ಬಿಡಿ ದೇವರ ಕೋಣೆಯಲ್ಲಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಕೆಲವರಿಗೆ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕನಸು ಬೀಳ್ತಾ ಇದೆ, ಯಾರೋ ಶತ್ರುಗಳು ಏನಾದರೂ ಮಾಡಿದ್ದಾರೆ ಅನ್ನೋ ಆತಂಕ ಇದೆ, ನನಗೆ ಏನೇನೋ ಒಂದು ರೀತಿಲಿ ಆಗ್ತಾ ಇದೆ, ನನ್ನಲ್ಲಿ ಒಂದು ಆತ್ಮಸ್ಥೈರ್ಯನೇ ಇಲ್ಲ, ಖಿನ್ನತೆಗೆ ಜಾರ್ತಾ ಇದ್ದೀನಿ, ನಕಾರಾತ್ಮಕತೆಗೆ ಜಾರ್ತಾ ಇದ್ದೀನಿ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಏನೋ ಒಂದು ರೀತಿ ಖಿನ್ನತೆ ನನ್ನಲ್ಲಿ ಆವರಿಸ್ಬಿಟ್ಟಿದೆ, ಭಯ, ಆತಂಕ, ನನಗೆ ನೆಮ್ಮದಿನೇ ಇಲ್ಲ ಅಂಥೇಳಿ ಕೆಲವರ ಅಭಿಪ್ರಾಯ ಈ ಸಮಯದಲ್ಲಿ ಇದೆ. ಆ ಗೊಂದಲದಲ್ಲಿದ್ದೀರಿ. ಎಷ್ಟೇ ಪೂಜೆ ಪುನಸ್ಕಾರಗಳನ್ನ ಮಾಡಿದರೂ ಕೂಡ ಏನೋ ಒಂದು ರೀತಿ ಹಿಂಸೆ ನಿಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ನೆಗೆಟಿವ್ ಎನರ್ಜಿ ಬಹಳ ಆವರಿಸಿದೆ. ಹಾಗಾಗಿ ಅದನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಸರಳ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಬಾಬಾರವರಲ್ಲಿ ಶರಣಾಗಿ, ಬಾಬಾರವರಲ್ಲಿ ಶರಣಾಗಿದ್ದಕ್ಕೋಸ್ಕರನೇ ಬಾಬಾ ಈ ಪ್ರಕೃತಿ ದತ್ತವಾದ ವಸ್ತುವಿನಿಂದ ನಿಮ್ಮ ನೆಗೆಟಿವ್ ಎನರ್ಜಿನ ಅವರೇ ರಿಮೂವ್ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಹಸಿರು ಬಣ್ಣದ ಲಿಂಬೆಹಣ್ಣನ್ನು, ಕಾಯಿ ಲಿಂಬೆಹಣ್ಣನ್ನು ತಗೊಂಡು ಅದನ್ನು ಬಾಬಾರವರ ಬಳಿ ಪಾದದ ಬಳಿ ಇಟ್ಟು, ಬಾಬಾ ಫೋಟೋ, ಬಾಬಾ ಮೂರ್ತಿ ಇಲ್ಲ ಅಂದರೆ ಕೈಯಲ್ಲಿ ಹಿಡಿದು ಬಾಬಾರವರ ಸ್ಮರಣೆಯನ್ನು ಮಾಡಿ, ನನ್ನ ಮೈಯಲ್ಲಿರುವ, ನನ್ನ ಮನಸ್ಸಲ್ಲಿರುವ, ನನ್ನ ಸುತ್ತ ಇರುವ, ನನ್ನ ಮೇಲೆ ಯಾರೇ ಕೆಟ್ಟ ದೃಷ್ಟಿ, ಕೆಟ್ಟ ಪ್ರಭಾವ, ನಕಾರಾತ್ಮಕತೆಯನ್ನು ಬೀರಿದಾರಲ್ಲ ಅವರ ಎಲ್ಲರ ಕೆಟ್ಟ ಪ್ರಭಾವವನ್ನು, ನಕಾರಾತ್ಮಕತೆಯನ್ನು ಈ ಲಿಂಬೆಹಣ್ಣು ಹೀರ್ಕೊಳ್ತಾ ಇದೆ. ಇದು ಬಾಬಾರವರ ಆಶೀರ್ವಾದವಾಗಿದೆ ಅನ್ನೋ ರೀತಿಲಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಆ ಲಿಂಬೆಹಣ್ಣಲ್ಲಿ ಎಲ್ಲ ರೀತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ಮನೆಯಿಂದ ಹೊರಗಡೆ 2 ಹೋಳು ಮಾಡಿ ಇಲ್ಲ 4 ಹೋಳು ಮಾಡಿ ಎಸ್ದು ಬಿಡ್ರಿ. ಅದು ಆ ಕಡೆ ಈ ಕಡೆ ಯಾರಿಗೂ ಕಾಲಲ್ಲಿ ತುಳಿದೇ ಇರುವಂಥ ಜಾಗದಲ್ಲಿ ಒಂದು 4 ದಿಕ್ಕಿಗೂ ಎಸಿಬೇಕು. ಅಂದರೆ ಹಿಂದ್ಗಡೆ ಬಾಗಿಲಿಲ್ಲ ಅನ್ನೋರು ಅಲ್ಲೇ ಒಂದು ಹೊರಗಡೆ ನಿಂತ್ಕೊಂಡೇ ಒಂದು 4 ಭಾಗ ಮಾಡಿ ಆ ಕಡೆ ಎಸ್ದು ಬಿಡಬೇಕು. ಆ ರೀತಿ ನೀವು ಮಾಡಿದರೆ ಖಂಡಿತವಾಗಿ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ರಿಮೂವ್ ಆಗ್ತಾ ಬರುತ್ತೆ. ನಂತರ ಹಿಂತಿರುಗಿ ನೋಡದೆ ಒಳಗಡೆ ಬಂದು ಕೈಕಾಲು ಮುಖ ತೊಳೆದು ಬಾಬಾರವರಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಮಲ್ಕೊಳ್ಳಿ. ಮಲಗುವ ಮೊದಲು ಮಾಡಿಕೊಂಡ್ರು ಸಾಕು ರಾತ್ರಿ ಸಮಯದಲ್ಲಿ. ಇದು ಮೂಢನಂಬಿಕೆ ಅಲ್ಲ, ಪ್ರಕೃತಿ ದತ್ತ ಕೆಲವು ವಸ್ತುಗಳಲ್ಲೂ ಕೂಡ ಅದರದ್ದೇ ಆದ ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಳ್ಳುವ ಪ್ರಭಾವ ಇರುತ್ತೆ. ಹಾಗಾಗಿ ಲಿಂಬೆಹಣ್ಣಾಗಿರ್ಬೋದು, ಉಪ್ಪಾಗಿರ್ಬೋದು.
ಆಗಿರ್ಬೋದು, ಅರಿಶಿಣ ಆಗಿರ್ಬೋದು, ಈ ರೀತಿ ಅನೇಕ ರೀತಿಯ ವಸ್ತುಗಳಲ್ಲಿ ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಳ್ಳುವ ಶಕ್ತಿ ಇರುತ್ತೆ, ಹಾಗೆ ಪಾಸಿಟಿವ್ ಎನರ್ಜಿಯನ್ನು ತಂದುಕೊಡುವ ಶಕ್ತಿಯೂ ಇರುತ್ತೆ. ಹಾಗಾಗಿ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು ಯಾವುದೇ ಪರಿಹಾರ ಆಗಲಿ, ಅದು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತುಂಬಿಸಿಕೊಳ್ಳಲು ನಮಗೆ ಸಹಾಯ ಮಾಡುತ್ತೆ. ಯಾಕಂದರೆ ನಮ್ಮ ದೇಹದಲ್ಲಿರುವ ಕೆಲವು ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡಬೇಕು ಅಂದರೆ ನಮಗೆ ಧ್ಯಾನಕ್ಕೊಳಗಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಮನಸ್ಸು ತುಂಬ ಚಂಚಲತೆಗೆ, ಒತ್ತಡತೆಗೆ, ಖಿನ್ನತೆಗೆ ಜಾರಿರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡೋ ಹಾಗಾಗೋದಿಲ್ಲ, ಕೆಲವೊಂದು ಸರಿ ಧ್ಯಾನಕ್ಕೆ ಕೂರೋ ಹಾಗಾಗೋದಿಲ್ಲ, ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂದರೆ ಅದು ಆಗ್ತಾ ಇರೋದಿಲ್ಲ. ಅಂದರೆ ದೀಪಾರಾಧನೆ ಮಾಡೋದಾಗಲಿ ಎಲ್ಲದರಲ್ಲೂ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇರ್ತಾರೆ, ಇಲ್ಲ ನಮ್ಮ ಮನಸ್ಸಿಗೆ ಬರೋದಿಲ್ಲ, ಹಾಗಾಗ್ತಾ ಇರುತ್ತೆ. ಹಾಗಾಗಿ ನೀವು ಈ ರೀತಿ ಒಂದು ಕಾಯಿ ಲಿಂಬೆ ಹಣ್ಣನ್ನು ತಗೊಂಡು ಗುರುವಾರ ಇಲ್ಲ ಭಾನುವಾರದ ದಿನ ಮಾಡ್ಕೊಳ್ಳಿ. ಇವತ್ತೇ ರಾತ್ರಿ ಮಾಡ್ಕೊಳ್ಳೋಕೆ ಯಾರಿಗೆಲ್ಲ ಆಗುತ್ತೋ ಅವ್ರು ಮಾಡ್ಕೊಳ್ಳಿ, ಇಲ್ಲಾಂದರೆ ಗುರುವಾರ ಮಾಡ್ಕೊಳ್ಳಿ. ಈ ರೀತಿ ಒಂದು 5 ಬಾರಿ ಮಾಡ್ಕೊಳ್ತಿದ್ದ ಹಾಗೆ ನಿಮ್ಮ ಜೀವನದಲ್ಲಿರುವ ನಿಮ್ಮ ಮೇಲಿರುವ ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಗತ್ತೆ. ನಂಬಿಕೆ ಇಟ್ಟು ಮಾಡಿಕೊಂಡಾಗ ಮಾತ್ರ ಅದು ವಿಶೇಷವಾದ ಪರಿಣಾಮಕಾರಿಯಾದ ರಿಸಲ್ಟನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗುತ್ತೆ. ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ ಕೂಡ ಈ ಲಿಂಬೆಹಣ್ಣಲ್ಲಿ ನಿಮ್ಮ ಆಶೀರ್ವಾದದಿಂದ ತುಂಬಿಸ್ತಾ ಇದ್ದೀನಿ, ತುಂಬ್ತಾ ಇದೆ. ಇನ್ಮೇಲೆ ನಾನು ಎಲ್ಲ ರೀತಿಲೂ ನಕಾರಾತ್ಮಕತೆಯಿಂದ ಮುಕ್ತವಾಗ್ತೀನಿ, ಸಕಾರಾತ್ಮಕ ಯೋಜನೆಗಳು ಯೋಚನೆಗಳೊಂದಿಗೆ ನನ್ನ ಜೀವನ ಹಸನವಾಗುತ್ತೆ ಅನ್ನೋ ರೀತಿಲಿ, ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ, ಆಶೀರ್ವಾದಗಳಿಂದ, ಅವಕಾಶಗಳಿಂದ, ಅದೃಷ್ಟದಿಂದ ತುಂಬುತ್ತೆ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೆ ಈ ರೀತಿ ಗೈಡೆನ್ಸ್ ಕೊಟ್ಟಿದ್ದಾರೆ, ಈ ರೀತಿ ಬ್ಲೆಸ್ಸಿಂಗ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ಕೆಲವು ತಿದ್ದುಪಡಿಗಳನ್ನು ಮಾಡ್ಕೊಳ್ತಾ ಹೋದರೆ, ಖಂಡಿತವಾಗಿ ಅವರ ಶರಣಾಗತಿಯಲ್ಲಿ ಹೋಗ್ತಾ ಹೋದರೆ ಖಂಡಿತ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.